ಮೂರು ವರ್ಷಗಳ ಹಿಂದೆ ಈ ಅಜ್ಜಿಯವ್ರನ್ನ ಇದೇ ಆಶ್ರಮಕ್ಕೆ ತಗೊಬಂದು ಸೇರಿಸಿದೆ. ಸೊ ಈ ಅಜ್ಜಿಯವರು ಇವತ್ತು ತುಂಬ ಚೆನ್ನಾಗಿದ್ದಾರೆ. ಅಜ್ಜಿಯವರು ಕೋವಿಡ್ ಇದ್ದಂತಹ ಸಂದರ್ಭದಲ್ಲಿ ಬಹಳ ಸಂಕಷ್ಟಕ್ಕೆ ಒಳಪಟ್ಟಿದ್ರು. ನಮ್ಮ ಚಂದಾದಾರರು ಮಧು ಮತ್ತು ಅವರ ಒಂದು ಸ್ನೇಹ ತಂಡ ಏನೋ ಒಂದಷ್ಟು ತಿಂಡಿ ತಿನಿಸು ಪದಾರ್ಥಗಳನ್ನು ತಂದಿರ್ತಾರೆ. ಸೊ ಅದನ್ನು ಈ ಒಂದು ವೃದ್ಧಾಶ್ರಮಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಸೊ ನಮ್ಮ ಕೌದಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ವೃದ್ಧಾಶ್ರಮ ಇದಾಗಿರ್ತದೆ. ಸೊ ಅವರ ಒಂದು ಕಾರಲ್ಲಿ ಒಂದಷ್ಟು ತಿಂಡಿ ತಿನಿಸು ಪದಾರ್ಥಗಳನ್ನು ತಂದಿರ್ತಾರೆ. ಸೊ ಅದನ್ನು ಈ ಒಂದು ವೃದ್ಧಾಶ್ರಮಕ್ಕೆ ವಿತರಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತೀವಿ. ಕೋವಿಡ್ ಇದ್ದಂತಹ ಸಂದರ್ಭದಲ್ಲಿ ನಾನು ಇಲ್ಲಿ ಒಬ್ಬ ಒಂದು ಒಬ್ಬರು ಅಜ್ಜಿನ ಕರ್ಕೊಂಬಂದು ಸೇರಿಸಿದೆ. ಸೊ ಅವರು ಹೇಗಿದ್ದಾರೆ, ಸ್ವಲ್ಪ ಅವರ ಒಂದು ಆರೋಗ್ಯ ಮತ್ತು ಎಲ್ಲನೂ ವಿಚಾರಿಸೋಣ, ಅವರ ಒಂದು ಅನುಕೂಲ ಯಾವ ರೀತಿ ಇದೆ ಪ್ರತಿಯೊಂದು ಕೇಳಿ ನೋಡ್ತೀನಿ. ಯಾಕಂದರೆ ಆಯಿತು, ಹತ್ತತ್ರ ಮೂರು ವರ್ಷ ಆಯಿತು. ಸೊ ನಮ್ಮ ಮತ್ತೆ ಮತ್ತೆ ಬಂದು ಕಾಣಿಸ್ಕೊಂಡ್ರೆ ಅವ್ರ ಮೈಂಡ್ ಡೈವರ್ಟ್ ಆಗುತ್ತೆ. ಆದ್ದರಿಂದ ನಾನು ಬಂದಿರಲಿಲ್ಲ. ಸೊ ತಡವಾಗಿ ಬಂದಿದ್ದೀನಿ. ಸೊ ನೋಡೋಣ.
ஆ சாப்பிட்டோம்.
ಹಾಂ, ನಾ ತೆರೆಯಮ್ಮ ಅವನಕ ಹಿಂಗೇನಿಲ್ಲ, ನಾ ತೆರೆಯಮ್ಮ ಅವನಕ.
சாப்பிட்டோம்.
ಯಾರು ಹೇಳಿ, ಯಾರು?
தெரியும் தெரியும். நான் மாதேஸ்வரன் கோயிலேருந்து தானே.
ಆ ಆಮಾ,
ஞாபகம் வச்சுட்டு இருக்கிறாங்க பாருங்க சார்.
இப்போ மூணு ವರ್ಷ ಆಚೆ ಸರಿಯಾ?
ஆ ஆமாம். ம். நீங்கள் இந்த பக்கமாக வரதே இல்லை.
ನಾನು ಯಾಕೆ ಬಂದಿಲ್ಲ ಅಂದರೆ ನಾನು ಮತ್ತೆ ಮತ್ತೆ ನಿಮ್ಮನ್ನ ನೆನ್ಪು ಮಾಡ್ಕೊಂಬಾರ್ದು.
ஆ. அவர் வந்தார்.
ಮಾಡ್ಕೊಂಡ್ರೆ ನೀವು ಇಲ್ಲೇ ಫ್ರೀ ಇರೋಕ್ಕಾಗಲ್ಲ. ನೀವು ಈ ಒಂದು ವಾತಾವರಣಕ್ಕೆ ಹೊಂದ್ಕೊಬೇಕು, ಅದಕ್ಕೋಸ್ಕರ ಬರಲ್ಲ ನಾನು.
ம் ம் ம்.
ಇವತ್ತು ಬಂದಿದ್ದೀನಿ. ಇವತ್ತು ನಮ್ಮ ಮಾದೇಶ್ವರ ಬೆಟ್ಟಕ್ಕೆ ದಾನಿಗಳು ಬಂದಿದ್ದರು, ಒಂದಷ್ಟು ರಗ್ಗಳು ಕೊಟ್ಟರು.
அவர் வந்தார். ம் ம் ம்
ಸೊ ಅದ್ರ ಪ್ರಯುಕ್ತ ಬಂದಿದ್ದೀನಿ. ಸೊ ನಿನ್ನ ನೋಡಿ ಭಾಳ ಸಂತೋಷ ಆಯಿತು.
ம் ம்
ಎಲ್ಲರ ಜೊತೆ ಚೆನ್ನಾಗಿರಬೇಕು. ಸಿಸ್ಟರ್ಗಳು ನಿಮ್ಮ ನಮಗೆ ಇವರೇ ದೇವರು ಅಲ್ವಾ?
ம் ஆ.
ಇವರು ಎಲ್ಲರನ್ನೂ ತಂದೆ ತಾಯಿ ಮಕ್ಕಳ ಥರ ಚೆನ್ನಾಗಿ ನೋಡ್ಕೊತಾರೆ. ನಾನು ಅವತ್ತು ನೋಡಿದ್ನಲ್ಲ
எல்லாமே நல்லா பார்த்துக்கிறாங்க.
ಅಲ್ವಾ? ಸೂಪರ್.
ಇಲ್ಲಿರೋದ್ರಲ್ಲಿ ಸ್ವಲ್ಪ ಜನರೇ ತುಂಬಾ ಸಂತೋಷವಾಗಿರೋದು, ಅದರಲ್ಲಿ ಒಬ್ಬರು ಇವರು.
ಹೌದಾ? ತುಂಬ ಸಂತೋಷ ಆಯಿತು.
ತುಂಬಾ ಸಂತೋಷವಾಗಿರ್ತಾರೆ.
ಸೊ ತುಂಬ ತುಂಬ ಸಂತೋಷ ಆಯಿತು ಸಿಸ್ಟರ್.
ಏನು ಕಂಪ್ಲೇಂಟ್ ಹೇಳಲ್ಲ, ಏನು ಇದಿರ್ತಿಲ್ಲ.
ಹಬ್ಬ ನನಗೆ ಸಮಾಧಾನ ಆಯಿತು. ಸುಮಾರು ಮೂರು ವರ್ಷ ಆಯಿತು ಸಿಸ್ಟರ್.
ஆ வந்து வந்து வரதே விட்டீங்க.
ಹಾಂ ಸರಿ, ನಾವು ಅರೆ ನಾನು ನೀನು ಇಲ್ಲಿ ಚೆನ್ನಾಗಿರ್ತೀನಿ ಅಂದ್ರೆ ನಾನು ಮತ್ತೆ ಮತ್ತೆ ಬರ್ತಾ ಇರ್ತೀನಿ, ಅರ್ಥ ಆಯ್ತಾ?
வந்து இன்னைக்கு தான் டைம். ஆ
ನಾವು ಏನು ಮಾಡ್ತೀವಿ ಗೊತ್ತಾ, ಕೆಲವು ಜಾಗ ಕರ್ಕೊಂಡೋಗಿ ಸೇರ್ಸ್ರೆ ಏನು ಮಾಡ್ತಾರೆ ಸಿಸ್ಟರ್, ಅವರು ಆ ವಾತಾವರಣಕ್ಕೆ ಹೊಂದ್ಕೊಳ್ಳಲ್ಲ, ಸಡನ್ನಾಗಿ ಚೇಂಜ್ ಆಯ್ತಾರೆ. ಏ ಸ್ವಾಮಿ ನಾವು ಇಲ್ಲಿರಲ್ಲ, ಬೇರೆ ಕಡೆ ಹೋಗ್ತೀವಿ ಅಂತಾರೆ. ಅದಕ್ಕೆ ನಾವೇನು ಮಾಡ್ತೀವಿ, ನಾವು ಕರ್ಕೊಂಡೋಗಿ ಬಿಟ್ಟ ಮೇಲೆ ಅಲ್ಲಿಗೆ ಮತ್ತೆ ಬರೋಕ್ಕೆ ಹೋಗಲ್ಲ. ನಮ್ಮನ್ನ ಮರ್ತು ಬಿಡ್ಬೇಕು ಅವರು, ಕಂಪ್ಲೀಟ್ ಮರಿಬೇಕು, ಈ ವಾತಾವರಣಕ್ಕೆ ಹೊಂದ್ಕೊಬೇಕು ಅಲ್ವಾ? ಸೊ ನೀನು ಚೆನ್ನಾಗಿರ್ತೀಯ ಅಂದರೆ ನಾನು ಮತ್ತೆ ಮತ್ತೆ ಬರ್ತಾ ಇರ್ತೀನಿ.
சரி.
ಹ್ಞೂ, ಇಲ್ಲೇ ಇರಬೇಕು, ಆರಾಮಾಗಿರ್ಬೇಕು, ಚೆನ್ನಾಗಿರ್ಬೇಕು. ನಿನ್ಗೆ ಕೊರೋನಾ ಟೈಮ್ ಕರ್ಕೊಬಂದಿದೆ ಅಲ್ವಾ?
ஆ.
ನಮ್ಮ maleya mahadeshwara YouTube ಚಾನಲ್ನ ಚಂದಾದಾರರು. ಸೊ ನಮ್ಮ ಮಧು ಮತ್ತು ಅವರ ಒಂದು ಸ್ನೇಹ ತಂಡ ಶ್ರೀರಾಮ್ಪುರ ಸ್ವತಂತ್ರ ಪಾಳ್ಯದಿಂದ ಆಗಮಿಸಿರ್ತಕ್ಕಂಥ ನಮ್ಮ ಮಹದೇಶ್ವರನ ಭಕ್ತಾದಿಗಳು ಏನು ಇವತ್ತು ಈ ಒಂದು ರುದ್ರಾಶ್ರಮಕ್ಕೆ ಒಂದಷ್ಟು ತಿಂಡಿ ತಿನಿಸುಗಳನ್ನ ತಂದಿರ್ತಾರೆ. ಸೊ ಅದನ್ನ ಒಂದು ಆಶ್ರಮಕ್ಕೆ ವಿತರಿಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ಬಹಳ ಮುಖ್ಯವಾದ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಕೌದಳ್ಳಿಯಿಂದ ಸುಮಾರು ಒಂದು ಕಿಲೋಮೀಟರ್ ಅಂತರ. ಸೊ ನಾವು ಬರ್ಬೇಕಾದ್ರೆ ಇಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆ. ಪೆಟ್ರೋಲ್ ಬಂಕ್ ಇಂದ ಹಿಂದೆನೆ ನಮ್ಗೆ ಇಲ್ಲೊಂದು ರುದ್ರಾಶ್ರಮ ಸಿಗುತ್ತೆ. ಸೊ ಈ ಒಂದು ರುದ್ರಾಶ್ರಮಕ್ಕೆ ದಯವಿಟ್ಟು ಎಲ್ಲಾ ಭಕ್ತಾದಿಗಳು ತಮ್ಮ ಕೈಲಾದಂತಹ ಏನೇ ಆಗಲಿ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಸೇವೆಗಳನ್ನು ಸಲ್ಲಿಸಿ ತದನಂತರ ಮುಂದೆ ಪ್ರವೇಶವನ್ನು ನೀಡಿ ಅಂತ ಈ ವಿಡಿಯೋ ಮೂಲಕ ತಮ್ಮಲ್ಲಿ ಕೈ ಮುಗಿದು ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ. ಮೂರು ವರ್ಷಗಳ ಹಿಂದೆ ಈ ಅಜ್ಜಿಯವ್ರನ್ನ ಇದೇ ಆಶ್ರಮಕ್ಕೆ ತಗೊಬಂದು ಸೇರಿಸಿದೆ. ಸೊ ಈ ಅಜ್ಜಿಯವರು ಇವತ್ತು ತುಂಬಾ ಚೆನ್ನಾಗಿದ್ದಾರೆ. ಅಜ್ಜಿಯವರು ಕೋವಿಡ್ ಇದ್ದಂತಹ ಸಂದರ್ಭದಲ್ಲಿ ಬಹಳ ಸಂಕಷ್ಟಕ್ಕೆ ಒಳಪಟ್ಟಿದ್ರು. ಸೊ ಕೋವಿಡ್ ಟೆಸ್ಟ್ ಎಲ್ಲ ಮಾಡಿಸಿ ತದನಂತರ ಈ ಒಂದು ರುದ್ರಾಶ್ರಮಕ್ಕೆ ಕರ್ಕೊಬಂದು ಸೇರಿಸಿದೆ. ಸೊ ಇವತ್ತು ಅಜ್ಜಿಯವರು ತುಂಬಾ ಚೆನ್ನಾಗಿದ್ದಾರೆ. ಸಿಸ್ಟರ್ ಹೇಳ್ತಾ ಇದ್ದಾರೆ ತುಂಬಾ ಚೆನ್ನಾಗಿದ್ದಾರೆ ಸರ್, ಎಲ್ಲರ ಜೊತೆನೂ ಹೊಂದ್ಕೊಂಡು ಬಹಳ ಅನ್ಯೋನ್ಯವಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದೊಂದು ಹೌದು ಸಂತೋಷ ಸಿಸ್ಟರ್, ಸಂತೋಷ. ಸೊ ನಾನು ಭಕ್ತಾದಿಗಳಲ್ಲಿ ಒಂದು ಸವಿನಯ ಮನವಿಯನ್ನು ಮಾಡ್ಕೊಳ್ತೀನಿ. ಇವತ್ತು ಏನು ನಮ್ಮ ಶ್ರೀರಾಮ್ಪುರ ಸ್ವತಂತ್ರ ಪಾಳ್ಯದ ಆಟೋ ಶಂಕರ್ ಬಳಗ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿ ಇವತ್ತು ಕುಗ್ರಾಮದ ಜನತೆಗೆ ರಗ್ಗು ಮತ್ತು ಇನ್ನಿತರ ತಿಂಡಿ ತಿನಿಸುಗಳನ್ನು ವಿತರಿಸೋದ್ರ ಜೊತೆಗೆ ಈ ಒಂದು ರುದ್ರಾಶ್ರಮಕ್ಕೂ ಆಗಮಿಸಿ ಈ ಒಂದು ಪುಣ್ಯದ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಸೊ ಅವರಿಗೆ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಮತ್ತು ನಮ್ಮ ಮಹದೇಶ್ವರ ಭಕ್ತ ಸಮೂಹ ಹಾಗೂ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿದಂಥ ಭಕ್ತಾದಿಗಳು ಮತ್ತು ಏನು ಈ ಒಂದು ರುದ್ರಾಶ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ನಾನು ಲಾಸ್ಟ್ ಟೈಮ್ ಬಂದಾಗ ಇವರು ನನಗೆ ಪರಿಚಯ ಇದ್ದಾರೆ, ಮತ್ತು ಇವರು ಇನ್ನೊಬ್ರು ಇದ್ರೆ ಹಾಂ ಇವ್ರನ್ನೆಲ್ಲ ನೋಡಿದ್ದೀನಿ, ಸುಮಾರು ಜನ ನೋಡಿದ್ದೀನಿ. ಪಾಪ ಒಳ್ಳೇದಾಗಲಿ ಅಮ್ಮ, ಎಲ್ಲ ಚೆನ್ನಾಗಿರ್ರಿ. ಸೊ ನಮ್ಮ ಮಹದೇಶ್ವರ ಬೆಟ್ಟಕ್ಕೆ ಭಕ್ತಾದಿಗಳು ಮತ್ತು ಇನ್ನಿತರ ಪ್ರವಾಸಿಗರೆಲ್ಲ ಆಗಮಿಸ್ತಾರೆ. ಸೊ ನಾನು ನಿಮ್ಮ ಒಂದು ಏನು ಆಶ್ರಮನ ಗುರುತಿಸಿದ್ದೀನಿ. ಅವ್ರೇನೋ ಅವ್ರ ಕೈಲಾದ ಸಣ್ಣ ಪುಟ್ಟ ಏನಾದ್ರು ಒಂದು ಸೇವೆಗಳನ್ನ ಸಲ್ಲಿಸೋಗ್ತಾರೆ, ಆಗ್ಬೋದಾ? ಹಾಂ, ಒಂದಷ್ಟು ತಿಂಡಿಗಳು ತಂದುಕೊಟ್ಟಿದ್ದಾರೆ ನಮ್ಮ ಏನು ನಮ್ಮ ಬೆಟ್ಟಕ್ಕೆ ಬರ್ತಕ್ಕಂಥ ಭಕ್ತಾದಿಗಳು. ಸೊ ಹಾಗೆ ನಮ್ಗೆ ತುಂಬ ಬೇಕಾದವರು ಮುಂದಿನ ದಿವಸ ಇದೇ ಥರ ತಂದು ಕೊಡ್ತಾರೆ. ಎಲ್ಲ ಅನ್ಯೂನ್ಯವಾಗಿ ಚೆನ್ನಾಗಿರ್ರಿ, ಆಗ್ಬೋದಾ? ಬರ್ಲಮ್ಮ? ಹ್ಞೂ ಸಿಸ್ಟರ್ ಬರ್ತೀನಿ. ಹಾಂ. ಸೊ ಕೌದಳ್ಳಿ ಗ್ರಾಮದಿಂದ ಸ್ವಲ್ಪ ಮುಂದೆ ಬಂದರೆ ನೋಡಿ ಎಡಭಾಗದಲ್ಲಿ ಸೊ ಇಲ್ಲಿ ಕರುಣಾಭವನ ರುದ್ರಾಶ್ರಮ ಇದೆ. ಭಕ್ತಾದಿಗಳಲ್ಲಿ ಒಂದು ಕೈ ಮುಗಿದು ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಈ ಒಂದು ಆಶ್ರಮಕ್ಕೆ ಆಗಮಿಸ್ರಪ್ಪ. ನಿಮ್ಮ ಕೈಲಾದದ್ದು ಸಣ್ಣ ಪುಟ್ಟ ಸೇವೆ ಸಲ್ಲಿಸ್ರಿ. ಎಲ್ಲ ವಯಸ್ಸಾದಂತಹ ವೃದ್ಧರಿದ್ದಾರೆ, ಸೊ ಅವರ ಒಂದು ಆಶೀರ್ವಾದವೂ ಸಹ ನಮ್ಗೆ ಸಿಗಲಿ.
ಪುಣ್ಯಕ್ಷೇತ್ರದ ಫಲವಾಗಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಆ ಭಗವಂತನ ಆಶೀರ್ವಾದದೊಂದಿಗೆ ಸೊ ಇಲ್ಲಿ ಇರ್ತಕ್ಕಂಥ ವಯೋವೃದ್ಧರಿಂದ ತಮಗೆ ಆಶೀರ್ವಾದ ಕರುಣಿಸಲಿ ಅಂತ ಈ ಒಂದು ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ. ನಮ್ಮ ಆಟೋ ಶಂಕರ್ ಬಳಗ, ಸೊ ಶ್ರೀರಾಮ್ಪುರ ಸ್ವತಂತ್ರ ಪಾಳ್ಯದ ಹುಡುಗರು ನೋಡಿ ಎಂತಹ ಒಂದು ಪುಣ್ಯದ ಕಾರ್ಯವನ್ನು ಹಮ್ಮಿಕೊಂಡ್ರು ಅಂದರೆ ನಿಜಕ್ಕೂ ಒಂದು ಕ್ಷಣ ಆ, ಚಿರಋಣಿ ಚಿರಋಣಿಯಾಗಿರ್ಬೇಕು ಇವರ ಒಂದು ಕಾರ್ಯಕ್ಕೆ.